ನಮಸ್ತೆ, ನಾನು ಈ ದಿನ ರಾಹು ಕೇತು ಗುಣ ಅದೃಷ್ಟ ಹೇಳುತ್ತೇನೆ. ನಿಮ್ಮ ಹೆಸರು MDT ಇದ್ದರೆ, 4 ನಂಬರಲ್ಲಿದ್ದರೆ ರಾಹು ಆಗುತ್ತದೆ. 7ನೇ ಡೇಟಲ್ಲಿ ಹುಟ್ಟಿದರೆ ಅಥವಾ OZ ನಿಮ್ಮ ಅಕ್ಷರ ಹೆಸರಿನಲ್ಲಿದ್ದರೆ ರಾಹು ತತ್ವ ಕೇತು ತತ್ವ ಬರುತ್ತದೆ. ರಾಹು ಅಂದರೆ 4ನೇ ನಂಬರು, ಕೇತು ಅಂದರೆ 7. ರಾಹು ಕೇತು ದಶೆಗಳು ಚೆನ್ನಾಗಿದ್ದರೆ ನಿಮ್ಮ ಜಾತಕದಲ್ಲಿ ರಾಹು ಕೇತುಗಳಿಂದ ತುಂಬ ಒಳ್ಳೆಯದಾಗುತ್ತದೆ. ಇಲ್ಲ ಅಂದರೆ ತುಂಬ ಕಷ್ಟಪಡಬೇಕಾಗುತ್ತದೆ. ರಾಹು ಪರಾಕ್ರಮ, ಸಾಹಸ, ಮಾನವೀಯ ಅನುಕಂಪ ಕೊಡ್ತಾನೆ. ಆದರೆ ಇದು ರಾಹು ಕೆಟ್ಟಿದ್ದರೆ ಮಾನಸಿಕ ಚಿಂತೆ, ನೋವು ಕೊಡುತ್ತಾನೆ. ಕೇತು ಆಧ್ಯಾತ್ಮಿಕ ಜ್ಞಾನ, ಸಿದ್ಧಿ ಸಾಧನೆ ಮಾಡ್ಬೋದು, ಒಳ್ಳೆಯ ಸೌಂದರ್ಯ, ಆರೋಗ್ಯ, ದೈವಿಕ ಜ್ಞಾನ ಎಲ್ಲ ಕೊಡ್ತಾನೆ. ಆದರೆ ಕೇತು ಕೆಟ್ಟಿದ್ದರೆ ಎಲ್ಲದು ಕಷ್ಟ, ನಷ್ಟ ಮತ್ತು ಸಾಂಸಾರಿಕ ಜೀವನದಲ್ಲಿ ನೆಮ್ಮದಿ ಇಲ್ಲದಿರುವುದು, ಈ ಥರ ಎಲ್ಲ ಮಾಡುತ್ತಾನೆ. ರಾಹು ಕೇತು ಕೃಪೆ ಇದ್ದರೆ ಅದೃಷ್ಟಕ್ಕೆ ಮಿತಿಯೇ ಇರುವುದಿಲ್ಲ. ಸಾಧಾರಣ ಸ್ಥಿತಿಯಿಂದ ಅಸಾಧಾರಣ ಮಟ್ಟಕ್ಕೆ ಇರ್ತೀರ. ದೊಡ್ಡ ದೊಡ್ಡ ಕ್ರಿಕೆಟ್ ಸ್ಟಾರ್ಗಳು ಮತ್ತು ಫಿಲಮ್ ಆ್ಯಕ್ಟರ್ಗಳು ಅವರೆಲ್ಲ ರಾಹುಕೇತು ದೋಷ ಇದ್ದವರು ಮತ್ತು ಅದನ್ನು ಶಾಂತಿ ಮಾಡಿಸ್ಕೊಂಡು ಒಳ್ಳೆಯ ಸ್ಥಾನದಲ್ಲಿ ಪಡೆದು ಸಕ್ಸಸ್ ಆಗಿದ್ದಾರೆ. ರಾಹು ನೈಋತ್ಯ ದಿಕ್ಕು ತೋರಿಸುತ್ತದೆ, ಅದು ರಾತ್ರಿ ಬಲವಾಗಿರುತ್ತದೆ. ಕೇತು ಸರ್ಪ. ಧಾನ್ಯ ಇದಕ್ಕೆ ಕೇತುಗೆ ಹುರುಳಿಕಾಳನ್ನ ನೀವು ದಾನ ಆಗಿ ಕೊಡ್ಬೋದು, ನೀರಿನಲ್ಲಾರು ಬಿಡಬಹುದು. ಇದಕ್ಕೆ ರಾಹುಗೆ ಉದ್ದಿನಬೇಳೆ, ಉದ್ದಿನ ವಡೆ ಮಾಡಿ ಹನುಮಂತನ ದೇವಸ್ಥಾನಕ್ಕೆ ಕೊಡಬಹುದು ಅಥವಾ ಉದ್ದಿನ ದಾನ ಮಾಡಬಹುದು. ರಾಹುಗೆ ಸುಬ್ರಹ್ಮಣ್ಯ ದೇವತೆ, ಕೇತುವಿಗೆ ಗಣಪತಿ. ಸುಬ್ರಹ್ಮಣ್ಯ ಗಣಪತಿ ಆರಾಧನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ರಾಹುಗೆ ಗೋಮೇಧ ಹಾಕಬಹುದು, ಕೇತುವಿಗೆ ವೈಡೂರ್ಯ. ನಕ್ಷತ್ರ, ರಾಹುವಿನ ನಕ್ಷತ್ರ ಆರಿದ್ರ, ಸ್ವಾತಿ, ಶತಭಿಷ. ಕೇತುವಿನ ನಕ್ಷತ್ರ ಮಖ, ಮೂಲ, ಅಶ್ವಿನಿ. ಇದಕ್ಕೆ ದಶೆ ರಾಹುದು 18 ವರ್ಷ ಇರ್ತದೆ, ಕೇತುದು 7 ವರ್ಷ ಇರ್ತದೆ. ಕೇತು ರಾಹು ಎಫೆಕ್ಟ್ ತುಂಬ ಪ್ರಾಬ್ಲಮ್ ಇದ್ದವರಿಗೆ ದೃಷ್ಟಿ, ಕೆಟ್ಟ ದೃಷ್ಟಿ ಬೇಗ ಬಿದ್ದು ಬಿಡುತ್ತದೆ. ಹಾಗಾಗಿ ರಾತ್ರಿ ಹೊತ್ತು ಎಲ್ಲಿಗೂ ಹೋಗೋದು 12 ಗಂಟೆ ಮುಂದೆ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಹೋಗಲೇಬೇಕಾದರೆ ಹನುಮಂತನ ಜಪ ಮಾಡ್ಬೋದು ಅಥವಾ ಹನುಮಂತಂದು ಒಂದು ಸಣ್ಣ ಫೋಟೋ ಇಟ್ಕೊಂಡು ಜೋಬು ಅಥವಾ ಪರ್ಸಲ್ಲಿ ಒಳ್ಳೆಯದು ಹೋದರೆ. ಅದಕ್ಕೆ ಮಂತ್ರಗಳು ಓಂ ರಾಮ್ ರಾಹುವೇ ನಮಃ, ಓಂ ಕೇಂ ಕೇತುವೆ ನಮಃ ಹೇಳಿಕೊಳ್ಳಬಹುದು. ಅಥವಾ ಓಂ ಹೀಂ ರಾಹುವೇ ನಮಃ ಶ್ರೀ ವರಾಹ, ಓಂ ಶ್ರೀಂ ಕೇತುವೇ ನಮಃ ಶ್ರೀ ಮೀನ ಹೇಳಿಕೊಳ್ಳಿ. ಅಥವಾ ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ, ಓಂ ಗಂ ಗಣಪತಿಯೇ ನಮಃ. ಈ ಥರ ಜಪ ಮಾಡುತ್ತಿದ್ದರೆ 108 ಸಲ ರವಿವಾರ ಅಥವಾ ಮಂಗಳವಾರ ರಾಹು ಕೇತುವಿನ ದೋಷ ಎಲ್ಲ ಕಮ್ಮಿಯಾಗುತ್ತದೆ. ವರ್ಷಕ್ಕೊಮ್ಮೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಆಶ್ಲೇಷ ಬಲಿ ಅಥವಾ ನಾಗಪ್ರತಿಷ್ಠೆ ಮಾಡಿಸಿಕೊಂಡು ಬಂದರೆ ನಿಮ್ಮ ನಾಗದೋಷ ಎಲ್ಲ ಪರಿಹಾರ ಆಗಿ ಎಲ್ಲ ಒಳ್ಳೆಯದಾಗುತ್ತದೆ.